Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಮ್ಮ ಅಕ್ವೇರಿಯಂ ಟ್ಯಾಂಕ್ ಉಂಟಲ್ಲ, ನಾವು ಮನೆಯಲ್ಲಿ ಇಡುವಂಥ ಫಿಶ್ ಟ್ಯಾಂಕ್. ಸೊ ಫಿಶ್ ಟ್ಯಾಂಕಿನ ನೀರನ್ನು ಚೇಂಜ್ ಮಾಡುವ ಅಂತ ಒಂದು ಕೆಲವು ವಿಧಾನ, ನಿಮಗೆ ಕೆಲವು ಟಿಪ್ಸನ್ನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರ್ತದೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಒಂದು ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂತ ಹೇಳಿದರೆ ನಾನು ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ನಾನು ಹೇಳುವಂಥ ಮಾಹಿತಿ ನಿಮಗೆ ಸರಿಯಾಗಿ ತಿಳಿಯುವುದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ, ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ನಾವು ಈಗ ಮನೆಯಲ್ಲಿ ಮನೆಯಲ್ಲಿ ಅಕ್ವೇರಿಯಂ ಟ್ಯಾಂಕ್ ಇಟ್ಟಿದ್ದೇವೆ, ಫಿಶ್ ಟ್ಯಾಂಕ್ ಇಟ್ಟಿದ್ದೇವೆ ಅಂತ ಹೇಳಿದರೆ ಅದರಲ್ಲಿ ಮುಖ್ಯವಾದ ಪಾರ್ಟ್, ಮುಖ್ಯವಾದ ವಿಷಯ ಅಂತ ಹೇಳಿದರೆ ಅಕ್ವೇರಿಯಂನ ನೀರು ಚೇಂಜ್ ಮಾಡೋದು, ಸರಿಯಾ? ಸೊ ಅಕ್ವೇರಿಯಂನ ನೀರು ಚೇಂಜ್ ಮಾಡೋದು ಅಂತ ಹೇಳಿದರೆ ಕೆಲವರು ಏನು ಗೊತ್ತುಂಟ ಭಾವಿಸ್ತಾರೆ. ಸೊ ಅಕ್ವೇರಿಯಮಿನ ಮೇಲ್ಭಾಗದಿಂದ ನೀರು ತೆಗೆದು, ಒಂದು ಸ್ವಲ್ಪ ನೀರು ತೆಗೆದು, ಒಂದು ಟ್ವೆಂಟಿ ಪರ್ಸೆಂಟ್ ಆಗಲಿ ತರ್ಟಿ ಪ ತರ್ಟಿ ಪರ್ಸೆಂಟ್ ಒಂದು ಮೂವತ್ತು ಶೇಕಡ ಆಗಲಿ ಒಂದು ನೀರು ತೆಗೆದು ಬೇರೆ ನೀರನ್ನು ಫಿಲ್ ಮಾಡೋದು ಅಂತ ಭಾವಿಸ್ತಾರೆ, ಸರಿಯಾ? ಸೊ ಅದು ನಿಜ, ಅದು ಆ ಥರ ಮಾಡೋದು ನಿಜವಾಗ್ಲೂ ತಪ್ಪಾಗಿರುತ್ತೆ. ಯಾಕಂತ ಹೇಳಿದರೆ ಆ ಥರ ಮಾಡೋದು ನಿಜವಾಗ್ಲೂ ಒಂದು ವೇಸ್ಟ್, ಸರಿಯಾ? ಸೊ ಮೇಲ್ಭಾಗದ ನೀರನ್ನು ತೆಗೆದು ಬೇರೆ ನೀರನ್ನು ಫಿಲ್ ಮಾಡ್ತಾರಲ್ಲ, ಸೊ ಅದು ನಿಜವಾಗ್ಲೂ ವೇಸ್ಟ್ ಆಗಿರುತ್ತೆ, ಸರಿಯಾ? ಸೊ ಅದು ಅದು ಆ ಥರ ಮಾಡಿದ್ರಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ. ಸೊ ಈ ಅಕ್ವೇರಿಯಂನ ನೀರು ಚೇಂಜ್ ಮಾಡೋದು ಸರಿಯಾದ ವಿಧಾನ ಹೇಗಮ್ಮ ಹೇಗಪ್ಪ ಅಂತ ಹೇಳಿದರೆ, ಸೊ ನೋಡಿ, ನೀವು ಒಂದು ವಾರದಲ್ಲಿ ಒಂದು ಮೂರು ದಿನ ಫಿಕ್ಸ್ ಆಗಿ ಮಾಡ್ಕೊಳ್ಳಿ. ಈಗ ಒಂದು ದಿನ ಸೋಮವಾರ ನೀರು ಚೇಂಜ್ ಮಾಡ್ತೀರಿ ಅಂತ ಹೇಳಿದರೆ, ನಂತರ ಒಂದು ದಿವಸ ಬಿಟ್ಟು ಒಂದು ದಿವಸ, ಈ ಬುಧವಾರ ದಿವಸ, ನಂತರ ಒಂದು ದಿವಸ ಬಿಟ್ಟು ಒಂದು ದಿವಸ. ಸೊ ಹಾಗೆಯೇ ಮೂರು ದಿವಸ, ವಾರದಲ್ಲಿ ಮೂರು ದಿವಸ ಫಿಕ್ಸ್ ಮಾಡ್ಕೊಳ್ಳಿ, ಸರಿಯಾ? ಸೊ ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು. ಯಾವುದೇ ಈಗ ಕೆಲವರು ಏನು ಮಾಡ್ತಾರೆ ಗೊತ್ತುಂಟಾ, ಫಿಕ್ಸ್ ಮಾಡ್ತಾರೆ, ಈ ಈ ದಿನ ನಾವು ಈ ಕೆಲಸ ಮಾಡಬೇಕು ಅಂತೇಳಿ ಫಿಕ್ಸ್ ಮಾಡ್ತಾರೆ. ಆದರೆ ಉದಾಸೀನ ಬಂದು ಉದಾಸೀನ ಬಂದು ಇವತ್ತು ಬೇಡಪ್ಪ ನಾಳೆ ಮಾಡುವ, ಸೊ ಆ ಥರ ಬಿಡ್ತಾರೆ, ಸರಿಯಾ? ಸೊ ಆ ಥರದ ತಪ್ಪು ನೀವು ಯಾವತ್ತೂ ಕೂಡ ಮಾಡಬೇಡಿ. ಸೋಮವಾರ ಅಂತ ಹೇಳಿದರೆ ಸೋಮವಾರವೇ ಅದು ಕ್ಲೀನ್ ಆಗಬೇಕು, ಸರಿಯಾ? ಮಂಗಳವಾರ ಅಂತ ಇಟ್ಟರೆ ಮಂಗಳವಾರವೇ ಅದು ಕ್ಲೀನ್ ಆಗಬೇಕು, ಸರಿಯಾ? ಸೊ ಇವತ್ತು ಬೇಡ ನಾಳೆ ಮಾಡ್ತೇನೆ, ಇವತ್ತು ಮಂಗಳವಾರ ಅಲ್ಲ, ಇವತ್ತು ಬೇಡ ನಾಳೆ ಮಾಡುವ, ಬುಧವಾರ ಮಾಡುವ ಅಂತೇಳಿ ಆದರೆ ಫಿಶ್ ಡೆತ್ ಆಗೋದು. ಆ ಥರ ಮಾಡಿದ್ದೆ ನೋಡಿ, ಒಂದು ಸರಿ ನೀವು ಆ ಥರ ಮಾಡ್ತೀರ, ಒಂದು ದಿವಸವನ್ನು ಏಕೋ ಮುಂದೂಡಿ ಮುಂದೆ ಇದು ಮಾಡ್ತೀರಾ, ಮುಂದೂಡ್ತೀರಾ. ಸೊ ಆವಾಗ ಫಿಶ್ ಅಷ್ಟೊಂದು ಇದಾಗಲ್ಲ. ಆದರೆ ಕ್ರಮೇಣ ಅದೇ ಅದು ಉದಾಸೀನ ಜಾಸ್ತಿ ಆಗಿ ಉಂಟಲ್ವ, ಒಂದು ವಾರ ಹೋಗುತ್ತೆ, ಒಂದು ವಾರ ಮುಂದೂಡಲಾಗುತ್ತೆ, ಒಂದು ವಾರ ಮುಂದೂಡ್ತೀರ. ಸೊ ಆವಾಗ ಏನಾಗ್ತದೆ, ಫಿಶ್ ಖಂಡ ಖಂಡಿತವಾಗ್ಲೂ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಸೋಮವಾರ ಒಂದು ದಿವಸ ಫಿಕ್ಸ್ ಆದ ನಂತರ ಅದೇ ದಿವಸವನ್ನು ಫಿಕ್ಸ್ ಮಾಡಬೇಕು. ಅದೇ ದಿವಸ ಕ್ಲೀನ್, ಎಷ್ಟೇ ಒಂದು ಕೆಲಸ ಇರಲಿ, ಏನೇ ಒಂದು ಇರಲಿ, ಬಟ್ ಅದೇ ದಿವಸ ಒಂದು ಕ್ಲೀನ್ ಮಾಡುವಂಥದ್ದು ಮಾಡಲೇಬೇಕಾಗಿರುತ್ತೆ, ಸರಿಯಾ?
ಸೊ ಅದರಲ್ಲಿ ಈಗ ನೀವು ಫಿಕ್ಸ್ ಮಾಡಿ ಆಯಿತು, ಇದನ್ನು ಫಿಕ್ಸ್ ಮಾಡಿ ಆಯಿತು. ಸೊ ನೀವು ಅಕ್ವೇರಿಯಮನ್ನು ತೊಳಿತೀರಲ್ವಾ, ಸೊ ಹಾಗೆ ಅಕ್ವೇರಿಯಮ್ ಕ್ಲೀನ್ ಮಾಡುವಾಗ ಉಂಟಲ್ವಾ, ಸೊ ಫಿಲ್ಟರ್ ಮತ್ತು ನೀವೀಗ ಸ್ಟೋನ್ ಹಾಕಿರ್ತೀರಲ್ವ, ಅಕ್ವೇರಿಯಮ್ಗೆ ಸ್ಟೋನ್ ಹಾಕಿರ್ತೀರಲ್ವ, ಸೊ ಸ್ಟೋನ್ ಮತ್ತು ಫಿಲ್ಟರನ್ನು ಒಂದೇ ದಿವಸ ಕ್ಲೀನ್ ಮಾಡುವಂಥದ್ದು ಮಾಡಬೇಡಿ. ಯಾಕೆ ಗೊತ್ತುಂಟಾ? ಈ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು, ಅಂದರೆ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ತುಂಬಾ ಈ ಸ್ಟೋನ್ ಮತ್ತು ಫಿಲ್ಟರಲ್ಲಿ ಜಾಸ್ತಿ ಇರುತ್ತೆ, ಸರಿಯಾ? ಗುಡ್ ಬ್ಯಾಕ್ಟೀರಿಯಾ ಅಂದರೆ ಇದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ಫಿಶ್ಶಿಗೆ ಬೇಕಾದಂಥ beneficial bacteria. So beneficial bacteria ಈ ಸ್ಟೋನ್ ಮತ್ತು ಈ ಇದರಲ್ಲಿ ಎಂಥ ನಮ್ಮ ಫಿಲ್ಟರ್ ಉಂಟಲ್ಲ, ಸೊ ಅದರಲ್ಲಿ ಮನೆ ಮಾಡಿ ಇರ್ತದೆ. ಅಂದರೆ ಅದರಲ್ಲಿ ಜಾಸ್ತಿ ಇರ್ತದೆ ಮರಿ ಇಡೋದು, ಅದರ ಏನು ಇದು ಇನ್ಕ್ರೀಸ್ ಆಗುವಂಥದ್ದು ಎಲ್ಲ ಅದು ಇದರಲ್ಲಿ ಸ್ಟೋನ್ ಮತ್ತು ಫಿಲ್ಟರಲ್ಲಿ ಜಾಸ್ತಿ ಇರ್ತದೆ. ಸೊ ನೀವು ಎರಡು ಇದನ್ನು ಒಂದೇ ದಿವಸ ನೀವು ತೊಳೆದಾಗ, ಅಂದರೆ ಸ್ಟೋನ್ ಮತ್ತು ನೀವು ಫಿಲ್ಟರನ್ನು ಒಂದೇ ದಿವಸ ಕ್ಲೀನ್ ಮಾಡಿದಾಗ ಏನಾಗ್ತದೆ ಗೊತ್ತಾ? ಸೊ ಅದರಲ್ಲಿರುವಂಥ ಎಲ್ಲ ಬ್ಯಾಕ್ಟೀರಿಯಾಗಳು ಹೋಗ್ತದೆ. ಸೊ ಹಾಗಾಗಿ ನೀರು ಬೇಗನೆ ಗಲೀಜಾಗಿ ನೀರು ಫಿಶ್ಶಿಗೆ ಒಂದು ಬೇಗನೆ ಏನಾದರೂ ಒಂದು ಡಿಸೀಸ್ ಬಂದು ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನೀವು ಏನು ಮಾಡಬೇಕಂತ ಹೇಳಿದರೆ, ಈಗ ನೋಡಿ ವಾರದಲ್ಲಿ ಮೂರು ದಿವಸ ಅಂತ ಇದು ಮಾಡ್ತೀರಲ್ವ, ಫಿಕ್ಸ್ ಮಾಡ್ತೀರಲ್ವ, ಸೊ ಒಂದು ದಿವಸವನ್ನು ನೀವು ಈಗ ಇದನ್ನು ತೊಳೆಯಿರಿ, ಎಂಥ ಫಿಲ್ಟರ್ ಉಂಟಲ್ವ, ಸೊ ಫಿಲ್ಟರ್ನ ತೊಳೆಯಿರಿ. ಈಗ ಒಂದು ಆ್ಯಕ್ಚುಲಿ ಹೇಳೋದಾದರೆ, ಈಗ ಸೋಮವಾರ ಸೋಮವಾರ ದಿವಸವನ್ನು ನೀವು ಫಿಲ್ಟರ್ನ ತೊಳೆದರೆ, ಸೊ ಇನ್ನೊಂದು ಸಾರಿ ಬುಧವಾರ ದಿವಸ ಕ್ಲೀನ್ ಮಾಡುವಾಗ ಇನ್ನೊಂದು ಸಾರಿ ಕ್ಲೀನ್ ಮಾಡುವಾಗ ಸೊ ಸ್ಟೋನ್ ಒಂದು ಸ್ಟೋನ್ ಉಂಟಲ್ಲ, ಸೊ ಅದನ್ನು ತೊಳೆಯಿರಿ. ಸೊ ಹಾಗೆ ಮಾಡೋದ್ರಿಂದ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಒಂದು ಅಷ್ಟು ಲಿಮಿಟಲ್ಲಿ ಇರ್ತದೆ, ಏನೂ ತೊಂದರೆ ಆಗೋದಿಲ್ಲ. ಸೊ ಫಿಶ್ಶಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಸೊ ಹಾಗೆ ಮಾಡೋದ್ರಿಂದ ಒಂದು ಲಿಮಿಟಾಗಿ ಉಳಿ ಇರ್ತದೆ. ಸೊ ನೀವು ಒಂದೇ ದಿವಸ ನೀವು ಒಂದೇ ದಿವಸ ತೊಳೆದ್ರೆ, ಎರಡು ಕೂಡ ಒಂದೇ ದಿವಸ ತೊಳೆದ್ರೆ, ಸೊ ಗುಡ್ ಗುಡ್ ಬ್ಯಾಕ್ಟೀರಿಯಾ ಅನ್ನೋದು ನೀರಲ್ಲಿ ಹೋಗ್ತದಲ್ವ. ಸೊ ಆವಾಗ ಫಿಶ್ಶಿಗೆ ಒಂದು ಡಿಸೀಸ್ ಬರೋದು, ಫಿಶ್ಶಿಗೆ ಏನಾದರೂ ಒಂದು ಸಮಸ್ಯೆ ಬರುವಂಥದ್ದು, ಅಥವಾ ನೀರು ಇವತ್ತು ಕ್ಲೀನ್ ಮಾಡಿದ ನೀರು ರಪಕ್ಕ ಬೇಗನೆ ಒಂದು ಹಾಳಾಗುವಂಥದ್ದು, ಒಂದು ಗಲೀಜಾಗುವಂಥದ್ದು, ಸೊ ಇದೆಲ್ಲ ನಡೀತದೆ. ಸೊ ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ತೊಳೆಯೋದು, ಒಂದು ಒಂದನ್ನು ಒಂದು ದಿವಸ ತೊಳೆದರೆ ಇನ್ನೊಂದು ಒಂದು ದಿವಸ ಬಿಟ್ಟು ಇನ್ನೊಂದನ್ನು ತೊಳೆದರೆ ಏನೂ ತೊಂದರೆ ಇಲ್ಲ, ಸರಿಯಾ? ಮತ್ತು ಇನ್ನೊಂದು, ಕೆಲವರು ಈಗ ಈಗ ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡ್ತಾರೆ, ಇಪ್ಪತ್ತು ಶೇಕಡ ಮೂವತ್ತು ಶೇಕಡ ನೀರು ಚೇಂಜ್ ಮಾಡ್ತಾರಲ್ವ. ಸೊ ನೀರು ಚೇಂಜ್ ಮಾಡುವಾಗ ಏನು ಮಾಡ್ತಾರೆ ಗೊತ್ತುಂಟಾ, ಕೆಲವರು ಫಿಶನ್ನು ತೆಗೆದು ಸಪ್ರೇಟಾಗಿ, ಅಂದರೆ ಅಕ್ವೇರಿಯಮಿಂದ ತೆಗೆದು ಸಪ್ರೇಟಾಗಿ ಇಡ್ತಾರೆ ಅಲ್ವಾ. ಸೊ ಹಾಗೆ ಮಾಡೋದ್ರಿಂದ ಸಪ್ರೇಟಾಗಿ ಇಡುವಂಥ ಒಂದು ನೀರು ನೀರು ಉಂಟಲ್ಲ, ಅದರ ಟೆಂಪ್ರೇಚರ್ ಚೇಂಜ್ ಆಗಿ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಲ್ಲದೆ ನೀವೀಗ ನೋಡಿ ಫಿಶನ್ನು ಹಿಡಿಯುವಾಗ ಒಂದು ಏನು ಬಲೆಯನ್ನು ಬಲೆಯಲ್ಲಿ ಹಿಡಿತಾರೆ, ಫಿಶ್ ನೆಟ್ ಉಂಟಲ್ವ, ಸೊ ಅದರಲ್ಲಿ ಹಿಡಿತೀರ. ಸೊ ಅದರಲ್ಲಿ ಹಿಡಿಯುವಾಗ ಏನಾಗ್ತದೆ ಅಂತ ಹೇಳಿದರೆ, ಒಂದು ಕೆಲವು ಫಿಶ್ಗಳ ಈ ಎಂತ ಎಂತ ಹೇಳ್ತೇವೆ ಹುರುಪಿ ಹುರುಪಿ ಅದರ ಇದು ಉಂಟಲ್ವ, ಸೊ ಅದಕ್ಕೆ ಏನಾದರೂ ಒಂದು ಇನ್ಫೆಕ್ಷನ್ ಆಗಿ ಅಥವಾ ಅದರ ಏನೊಂದು ಸ್ಕಿನ್ನಿಗೆ ಇನ್ಫೆಕ್ಷನ್ ಆಗಿ, ಸೊ ಅದುವೇ ಕ್ರಮೇಣವಾಗಿ ದೊಡ್ಡ ಗಾಯ ಆಗಿ ಬೇರೆ ಫಿಶ್ಶಿಗೆ ಒಂದು ಡಿಸೀಸನ್ನು ಸ್ಪ್ರೆಡ್ ಆಗಿ ಸೊ ಸಾಯುವಂಥ ಜ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಹಾಗಾಗಿ ನೀವು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ನೀರು ಚೇಂಜ್ ಮಾಡುವಾಗ ಫಿಶನ್ನು ಬೇರೆ ಟ್ಯಾಂಕಿಗೆ ಹಾಕುವಂಥ ಅಗತ್ಯನೇ ಇರೋದಿಲ್ಲ. ಹ್ಞೂ ಸರಿಯಾ? ಸೊ ಫಿಶ್ ಆ ಟ್ಯಾಂಕಿಯಲ್ಲಿ ಇರಲಿ. ಸೊ ನೀವು ನೀರು ತೆಗೆದ್ರೆ ಆಯಿತು ಅಷ್ಟೇ. ಒಂದು ನೀರು ತೆಗೆದರೆ ಅಷ್ಟೇ ಸಾಕು. ಸೊ ಅದನ್ನು ಬೇರೆ ಹಾಕೋದು, ಬೇರೆಡೆ ಇದನ್ನು ಹಾಕೋದು, ಸೊ ಅದೆಲ್ಲ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ ಈ ಫಿಶನ್ನು ಹಿಡಿಯುವುದು ಸರಿಯಾದ ಕ್ರಮ ಹೇಗಂತ ಹೇಳಿದರೆ, ಕೈಯಲ್ಲಿ ಹಿಡೀರಿ. ನಮ್ಮ ಕೈ ಉಂಟಲ್ವಾ, ಕೈಯಲ್ಲಿ ಹಿಡೀರಿ, ಸರಿಯಾ? ಸೊ ಅದನ್ನು ಕೂಡ ನಾನು ವೀಡಿಯೋ ಮಾಡಿ ಹಾಕ್ತೇನೆ, ಅದನ್ನು ಹೇಗೆ ಹಿಡಿಬೇಕು, ಹೇಗೆ ಇದು ಮಾಡಬೇಕಂತೇಳಿ ಅದನ್ನು ಕೂಡ ನಾನು ಹೇಳ್ತೇನೆ. ಸೊ ಏನು ಗೊತ್ತುಂಟಾ, ಫಿಶನ್ನು ನೆಟ್ಟಿಗಿಂತ ನೆಟ್ ನೀವು ಏನೋ ಒಂದು ಅಗತ್ಯಕ್ಕೆ ಬೇಕಾಗಿ ಹಿಡಿತೀರ ಅಷ್ಟೇ ಹೊರತು, ಮತ್ತೇನು ಗೊತ್ತುಂಟಾ, ನಿಜವಾಗಿ ನಾವು ನೋಡಿ ನಮ್ಮ ಕೈಯಲ್ಲಿ ನಮ್ಮ ಕೈಯಲ್ಲಿ ಯಾವುದೇ ಒಂದು ಇದು ಇರುವುದಿಲ್ಲ. ಅಂದರೆ ದರ ದರಾಗ ಅಂತ ಹೇಳ್ತಾರಲ್ಲ, ಸೊ ಒಂದು ಇದರ ಥರ ಅದೇ ಥರ ಏನೂ ಇರುವುದಿಲ್ಲ, ನೈಸಾಗಿರ್ತದೆ, ಸರಿಯಾ? ಸೊ ನೀವು ನೆಟ್ಟನ್ನು ನೋಡಿ, ನೆಟ್ಟಲ್ಲಿ ನೋಡಿ ಯಾವ ಥರ ಇರ್ತದೆ ನೋಡಿ ಅಲ್ವಾ, ತೂತು ತೂತಾಗಿ ಇರ್ತದೆ ಅಲ್ವಾ. ಸೊ ಆದರೆ ಆ ತೂತಲ್ಲಿ ಒಂದು ಏನಾದರೂ ಒಂದು ಫಿಶ್ಶಿನ ಒಂದು ಸ್ಕಿನ್ ತಾಗಿ ಅಥವಾ ಏನಾದರೂ ಅದರ ಫಿಶ್ಶಿನ ಮುಳ್ಳು ತಾಗಿ, ಸೊ ಏನಾದರೂ ಒಂದು ತಾಗಿದರೆ, ಸೊ ನಾವು ಏನು ಮಾಡ್ತೀವಿ, ತಿಳಿಯದೆ ಒಂದು ಬೇರೆ ಇದಕ್ಕೆ ಹಾಕ್ತೇವಲ್ವ. ಸೊ ಆವಾಗ ಅದಕ್ಕೆ ಗಾಯ ಆಗಿರ್ತದೆ, ಅದು ನಾವು ನೋಡೋದಿಲ್ಲ. ಸೊ ಅದಕ್ಕೆ ಗಾಯ ಆಗಿರ್ತದೆ. ಸೊ ನೆಟ್ಟಿಂದ ಹಾಕುವಾಗ ಗಾಯ ಆಗಿರ್ತದೆ. ಸೊ ಅದುವೇ ದೊಡ್ಡ ಗಾಯ ಆಗಿ ಕ್ರಮೇಣವಾಗಿ ಇದಾಗ್ತದಲ್ವ. ಸೊ ಹಾಗಾಗಿ ನಾವು ಕೈಯಲ್ಲಿ ಹಿಡಿಯೋದು ತುಂಬಾ ಮುಖ್ಯ, ತುಂಬ ಒಂದು ಸೇಫ್, ಅದು ಏನೂ ಇದಾಗುವುದಿಲ್ಲ. ಕೈಯಲ್ಲಿ ಹಿಡಿದು ಹಾಕಿ ಬ ಹಾಗಂತೇಳಿ ನೀವು ಪದೇ ಪದೇ ಕೈಯಲ್ಲಿ ಹಿಡಿದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅಗತ್ಯ ಇದ್ದಾಗ ಮಾತ್ರ, ಅಂದರೆ ನಿಮಗೆ ಈಗ ಬೇರೆ ಟ್ಯಾಂಕಿಗೆ ಹಾಕಲೇಬೇಕು, ಸೊ ಆ ಥರ ಇರುವಾಗ ಮಾತ್ರ ನೀವು ಕೈಯಲ್ಲಿ ಹಿಡೀರಿ, ಸರಿಯಾ? ಸೊ ಇಲ್ಲದ್ರೆ ನೀವು ಕೈಯಲ್ಲಿ ಹಿಡಲಿಕ್ಕೆ ಹೋಗಬೇಡಿ. ಅದೇ ಟ್ಯಾಂಕಿಯಲ್ಲಿ ಇರೋದು ಅದೇ ಟ್ಯಾಂಕಿಯಲ್ಲಿ ಇರೋದು ತುಂಬಾ ಮುಖ್ಯವಾಗಿರುತ್ತೆ. ಯಾಕಂತ ಹೇಳಿದರೆ ಒಂದು ನೋಡಿ ದಿಢೀರನೆ ಒಂದು ಚೇಂಜ್ ಆದಾಗ ಉಂಟಲ್ವ, ಅದಕ್ಕೆ ಭಯ ಅನ್ನೋದು ಖಂಡಿತವಾಗ್ಲೂ ತುಂಬಾ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ನಿಮಗೆ ಏನೇ ಒಂದು ಚೇಂಜ್ ಮಾಡಲೇಬೇಕು ಅಂಥೇಳಿ ಇರುವಂಥ ಒಂದು ಸಂದರ್ಭದಲ್ಲಿ ಮಾತ್ರ ನೀವು ಕೈಯಲ್ಲಿ ಹಿಡಿದು ಬೇರೆ ಟಬಿಗೆ ಹಾಕಿ, ಇಲ್ಲದ್ರೆ ನೀವು ಚೇಂಜ್ ಕೈಯಲ್ಲಿ ಹಿಡಿಯುವಂಥದ್ದು ಮಾಡಲೇಬೇಡಿ ಯಾವುದೇ ಕಾರಣಕ್ಕೂ, ಸರಿಯಾ? ಸೊ ಮತ್ತೊಂದು ಮುಖ್ಯವಾಗಿ ಏನು ಗೊತ್ತುಂಟಾ, ಈಗ ಅಕ್ವೇರಿಯಂ ನೀರು ಚೇಂಜ್ ಮಾಡ್ತಾರಲ್ಲ, ಸೊ ಹೆಚ್ಚಿನವರು ಏನು ಮಾಡ್ತಾರೆ ಗೊತ್ತುಂಟಾ, ಅಕ್ವೇರಿಯಂನ ಮೇಲ್ಭಾಗದಿಂದ ನೀರು ತೆಗಿತಾರೆ. ಮೇಲ್ಭಾಗದಿಂದ ಟ್ವೆಂಟಿ ಪರ್ಸೆಂಟ್ ಅಥವಾ ತರ್ಟಿ ತರ್ಟಿ ಪರ್ಸೆಂಟ್ ನೀರು ತೆಗಿತಾರೆ. ಇಪ್ಪತ್ತು ಶೇಕಡ ಅಥವಾ ಮೂವತ್ತು ಶೇಕಡದಿಂದ ಅದರ ಅಕ್ವೇರಿಯಂನ, ಅಂದರೆ ಮೀನಿನ ಏನು ಮೀನು ಸಾಕ್ತಿರಲ್ಲ, ಸೊ ಅದರಿಂದ ಅದರ ಮೇಲ್ಭಾಗದ ನೀರನ್ನು ತೆಗಿತಾರೆ. ಸೊ ಹಾಗೆ ಮಾಡೋದ್ರಿಂದ ಯಾವುದೇ ಒಂದು ಪ್ರಯೋಜನ ಇಲ್ಲ, ಸರಿಯಾ? ಸೊ ಯಾವುದೇ ಒಂದು ಪ್ರಯೋಜನ ಇಲ್ಲ ನಿಮಗೆ, ಸತ್ಯ ನಿಜವಾಗ್ಲೂ ಹೇಳ್ತೇನೆ, ಯಾವುದೇ ಒಂದು ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ಅದನ್ನು ಹಾಗಾದರೆ ಇದನ್ನು ಕರೆಕ್ಟಾಗಿ ತೆಗೆದು ಹೇಗೆ ಅಂತ ಹೇಳಿದರೆ, ತಳಭಾಗದಿಂದ ತೆಗೀರಿ, ಸರಿಯಾ? ಈಗ ನಮ್ಮ ಹತ್ರ ಸಿಫಾನ್ ಫೈವ್ ಪೈಪ್ ಉಂಟಲ್ವಾ, ಸೊ ಸಿಫಾನ್ ಪೈಪ್ ಗೊತ್ತಾಯ್ತು ನಿಮಗೆ. ಸಿಫಾನ್ ಪೈಪಲ್ಲಿ ತಳಭಾಗದಿಂದ ತೆಗೀರಿ, ಸರಿಯಾ? ನೀರನ್ನು ಕೆಳಗಿನ ಭಾಗದಿಂದ ತೆಗೀರಿ. ಒಂದು ಪ್ರೆಸ್ ಮಾಡಿದರೆ ಅದು ಗೊತ್ತಾಗ್ತದೆ ನಿಮಗೆ. ಪ್ರೆಸ್ ಮಾಡಿದರೆ ಅದು ನೀರು ಹೊರಗೆ ಬರ್ತದೆ, ಅಕ್ವೇರಿಯಂ ಟ್ಯಾಂಕಿಂದ ಹೊರಗೆ ಬರ್ತದೆ. ಸೊ ಆ ಥರ ನೀವು ತಳಭಾಗದಿಂದ ತೆಗೆದರೆ ಮಾತ್ರ ಒಂದು ಫಿಶ್ ಹೆಲ್ದಿ ಆಗಲಿಕ್ಕೆ ಸಾಧ್ಯ ಉಂಟು. ಯಾಕಂತ ಹೇಳಿದರೆ ಫಿಶ್ಶಿನ ವೇಸ್ಟ್ ಮೇಲ್ಭಾಗದಲ್ಲಿ ಇರೋದಿಲ್ಲ, ಫಿಶ್ಶಿನ ವೇಸ್ಟ್ ಎಲ್ಲ ಹೋಗಿ ತಳಭಾಗದಲ್ಲಿ ಕೂತ್ಕೊಳ್ತಾರೆ ಅಲ್ವಾ. ಸೊ ಫಿಶ್ಶಿನ ವೇಸ್ಟ್ ಅಂತಲ್ಲ, ಯಾವುದೇ ಒಂದು ವೇಸ್ಟ್ ಕೂಡ ತಳಭಾಗದಲ್ಲಿ ಇರ್ತದೆ ಅಲ್ವಾ. ಸೊ ನೀವು ತಳಭಾಗದಿಂದ ತೆಗೆದ್ರೆ ಮಾತ್ರ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ. ನೀವು ನೀರು ತೆಗೆದಕ್ಕೂ ಒಂದು ಸಾರ್ಥಕ ಫಿಶ್ ಕೂಡ ಒಂದು ಹೆಲ್ದಿಯಾಗಿರ್ತದೆ, ಸರಿಯಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಮೇಲ್ಭಾಗದಿಂದ ನೀರನ್ನು ತೆಗಿಬೇಡಿ, ಆಯಿತಾ? ಸೊ ಮೇಲ್ಭಾಗದಿಂದ ನೀರು ತೆಗೆದರೆ ಯಾವುದೇ ಒಂದು ಪ್ರಯೋಜನ ಇಲ್ಲ. ಅದು ನೀವು ನಿಮ್ಮ ನೆಮ್ಮದಿಗೆ ಮಾತ್ರ ನೀರು ಚೇಂಜ್ ಮಾಡಿದ್ದೇವೆ ಅಂಥೇಳಿ ನಿಮ್ಮ ನೆಮ್ಮದಿಗೆ ಮಾತ್ರ ಹೊರತು ಫಿಶ್ಗೆ ಯಾವುದೇ ರೀತಿಯ ಲಾಭ ಆಗುವುದಿಲ್ಲ. ಸೊ ದಯವಿಟ್ಟು ಫಿ ಮೇಲ್ಭಾಗದಿಂದ ನೀರು ತೆಗಿಲಿಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಸೊ ತಳಭಾಗದಿಂದ ನೀರು ತೆಗೀರಿ, ಸರಿಯಾ? ತಳಭಾಗದಿಂದ ಫುಲ್ ನೀರು ಚೇಂಜ್ ಮಾಡಿ. ಅಂದರೆ ಫುಲ್ ಅದರ ವೇಸ್ಟ್ ಏನು, ಫಿಶ್ಶಿನ ವೇಸ್ಟ್ ಏನು ಇರ್ತದೆ ನೋಡಿ, ಫುಡ್ ವೇಸ್ಟ್, ಫಿಶ್ಶಿನ ವೇಸ್ಟ್ ಅಥವಾ ಬೇರೆ ಯಾವುದೋ ಒಂದು ಪ್ಲ್ಯಾಂಟ್ ಕೆಳಗೆ ಬಿದ್ದಿರ್ಬೋದು. ಸೊ ಅದೆಲ್ಲ ಬರ್ತದಲ್ವಾ? ಸೊ ಹಾಗಾಗಿ ತಳಭಾಗದಿಂದ ತೆಗೆಯೋದು ತುಂಬಾ ಮುಖ್ಯವಾಗಿರುತ್ತೆ, ಸರಿಯಾ? ಸೊ ಮೇಲ್ಭಾಗದಿಂದ ತೆಗೆಯುವಂಥ ತಪ್ಪನ್ನು ಯಾವುದೇ ಕಾರಣಕ್ಕೂ ನೀವು ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ಮಾಹಿತಿ ಹೇಳ್ತೇನೆ, ಸರಿಯಾ? ಮಾಹಿತಿಯನ್ನು ತಿಳಿಸ್ತೇನೆ, ಸರಿಯಾ? ಸೊ ಇಂತಹದ್ದೇ ನಮ್ಮ ಚಾನಲಲ್ಲಿ, ನಮ್ಮ ಇದರಲ್ಲಿ ತುಂಬಾ ಬಹಳ ಫಿಶಿನ ಬಗ್ಗೆ ತುಂಬಾ ವಿಡಿಯೋ ಇದೆ. ಇನ್ ಕೇಸ್ ನಿಮಗೆ ಫಿಶಿನ ಬಗ್ಗೆ ಇನ್ನೂ ಕೂಡ ತಿಳಿ ತಿಳಿಬೇಕು, ಇನ್ನೂ ಫಿಶಿನ ಬಗ್ಗೆ ನಾಲೆಜ್ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳಿ ಆದರೆ ಆ ವಿಡಿಯೋವನ್ನು ಕೂಡ ನೋಡಿ ಹೋಗಿ ನೋಡುವ, ಸರಿಯಾ? ಸೊ ಹಾಗೆಯೇ ನಾ ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸರಿಯಾ?